ಸ್ನೇಹಿತರೆ, Muthamma Kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಮನೆಯಲ್ಲೇ ಎಲ್ಲ ಥರದ ಹಸಿಟ್ಟುಗಳು ಇರುತ್ತೆ. ಆ ಎಲ್ಲ ಥರದ ಹಸಿಟ್ಟುಗಳು ಹಾಕ್ಕೊಂಡು ಬಿಸಿಯಾಗಿ ರುಚಿಯಾಗಿ ಸಾಫ್ಟಾಗಿ ಯಾವ ರೀತಿ ದೋಸೆ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನಿಮ್ಗೆ ಬರುತ್ತೆ. ಇವಾಗ ಅದ್ರ ಜೊತೆಗೆ ಚಟ್ನಿ ಏನು ಮಾಡ್ಕೋತಾ ಇದ್ದೀನಿ, ಹೀರೆಕಾಯಿನೂ ಮತ್ತು ಸಣ್ಣ ಈರುಳ್ಳಿ ಹಾಕಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಒಂದು ಸೌಟು ರಾಗಿ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಗೋಧಿ ಹಸಿಟ್ಟು ಒಂದು ಸೌಟು, ಒಂದು ಸೌಟು ಬಿಳಿ ಜೋಳದ ಹಸಿಟ್ಟು ಸೇರಿಸ್ಕೊತಾ ಇದ್ದೀನಿ. ಒಂದು ಸೌಟಷ್ಟು ಮೈದಾ ಹಸಿಟ್ಟು ಸೇರಿಸ್ಕೊತಾ ಇದ್ದೀನಿ. ಸಾಮೆ ಹಸಿಟ್ಟು ಬಂದು ಒಂದು ಸೌಟು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 2 ಸ್ಪೂನಷ್ಟು ಕಡಲೆ ಹಸಿಟ್ಟು ಸೇರಿಸ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಂಡ್ಮೇಲೆ ಅದೇ ಸೌಟಲ್ಲಿ ಚಿರೋಟಿ ರವೆ ಒಂದು ಸೌಟು, ಇಷ್ಟನ್ನು ಹಾಕ್ಕೊಂಡು ನಾನು ಇವತ್ತು ದೋಸೆ ಮಾಡ್ಕೊತಾ ಇದ್ದೀನಿ. ನೋಡಿ, ಸೌಟು ತೋರಿಸ್ತಾ ಇದ್ದೀನಿ. ಈ ಅಳತೆ ಪ್ರಕಾರ ಮಾಡಿಕೊಂಡ್ರೆ 4ರಿಂದ 5 ಜನ ಆರಾಮಾಗಿ ಬೆಳಗ್ಗೆ ತಿಂಡಿಗಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಜೀರಿಗೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಜೀರ್ಣ ಚೆನ್ನಾಗಾಗತ್ತೆ ಅಂತ ಹಸಿದೇ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲಿಗೆ ಉಂಡೆ ಕಟ್ಟದಿರಂಗೆ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು 2 ಅವರ್ ಮುಂಚೆನೇ ನೀವು ನೆನೆಸಿಡಬೇಕು. ಯಾಕಂದರೆ ಇದು ಎಲ್ಲ ಹಸಿದು ಅಲ್ವ, ಹಸಿಟ್ಟುಗಳೆಲ್ಲನೂ 2 ಅವರ್ ಮುಂಚೆ ನೆನೆಸಿಟ್ರೆ ದೋಸೆನೂ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನೋಡಿ, ನೀವು ದೋಸೆಗೆ ಎಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೋತೀರ ನಾರ್ಮಲ್ ದೋಸೆಗೆ, ಅದೇ ಥರನೇ ಇದಕ್ಕೂ ನೀರು ಹಾಕಿ ಮಿಕ್ಸ್ ಮಾಡಿ 2 ಅವರ್ ಮುಂಚೆ ಇಟ್ಬಿಡಬೇಕು. ಈಗ ಚಟ್ನಿಗೆ ಬಂದು ನಾನು ಸಣ್ಣ ಈರುಳ್ಳಿ ಒಂದು 150 ಗ್ರಾಮ್ ಅಷ್ಟು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 10 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಬಿಡಿಸಿರೋಂಥ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ನೋಡಿ ಅಲ್ಲಿ ಇಟ್ಟಿದ್ದೀನಲ್ಲ, ಇದು ಬಂದು ದೋರೆ ಹಣ್ಣು ತಂದು ಬೀಜ ಇದ್ದಂಗೆ ಒರಳಲ್ಲಿ ಉಪ್ಪು ಅರಿಶಿನ ಹಾಕಿ ಕುಟ್ಟಿಟ್ಕೊಂಡ್ರೆ ಒಂದು ವರ್ಷ 2 ವರ್ಷ ಈ ಥರ ಚಟ್ನಿಗಳು ಬಳಸ್ಕೋಬೋದು. ಮತ್ತು ಮೀನು ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು 2 ನಾಟಿ ಟೊಮೊಟೊ, 3 ಸಣ್ಣ ಸಣ್ಣ ಹೀರೆಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹುಣಸೆಹಣ್ಣು ಇಲ್ಲ ಅಂದರೆ ನಾರ್ಮಲ್ ಹುಣಸೆಹಣ್ಣು ಹಾಕಿ ಮಾಡ್ಕೋಬೋದು. ಈಗ ನಾನು ಪಾತ್ರೆ ಇಟ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಅದ್ರ ಜೊತೆಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಆ ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲೆ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಒಂಚೂರು ಎಣ್ಣೆ ಮುಂದಿರಬೇಕು, ಆವಾಗಲೇ ಚಟ್ನಿ ಚೆನ್ನಾಗಿರೋದು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಹೀರೆಕಾಯಿ ಎಲ್ಲ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತಲ್ಲ ಅದಕ್ಕೆ. ಈಗ ಹೀರೆಕಾಯಿನ ನಾನು ನೀಟಾಗಿ ತೊಳ್ಕೊಂಡು ಚಿಪ್ಪೆನೂ ಅದನ್ನು ತೆಗೆದಿರಂಗೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಚಿಪ್ಪೆ ನಾವು ಸಾರು ಮಾಡಿದ್ರೆ ಚಿಪ್ಪೆ ತೆಗಿಬೇಕಾಗಿತ್ತು ಸ್ವಲ್ಪ ಲೈಟಾಗಿ, ಇದೇನು ತೆಗಿಯೋಷ್ಟಿಲ್ಲ, ಯಾಕಂದರೆ ನಾವು ಮಿಕ್ಸಿಗೆ ಹಾಕೋದ್ರಿಂದ ಇದನ್ನೇನು ಚಿಪ್ಪೆ ತೆಗಿಯೋಷ್ಟಿಲ್ಲ, ಹಾಗೆ ಹಾಕ್ಕೋಬೋದು. ಈಗ ನಾನು ಒಂದೆರಡು ನಾಟು ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊತೀನಿ. ಇಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಅದ್ರ ಮೇಲೆ ಕೆಳಗಡೆ ಎಲ್ಲ ತಿರುಬಿಟ್ಟು ಸಣ್ಣ ಉರಿಯಲ್ಲೇ ನೀವು ಒಂದು ಪ್ಲೇಟ್ ಹಾಕ್ಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. 5 ನಿಮಿಷ ಬೇಯಿಸ್ಕೊಂಡು ಆವಾಗ ಅರ್ಧ ಬೆಂದಿರುತ್ತೆ ನೋಡಿ. ಈ ರೀತಿ ನೀವೆಲ್ಲ ತಿರುವಿಬಿಟ್ಟು ಮುಚ್ಚಳ ಮುಚ್ಕೋಬೇಕು. ಈಗ ನೋಡಿ, 5 ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಟಿದ್ದೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ಏನಂದರೆ ಹೀರೆಕಾಯಲ್ಲಿ ನೀರಿನ ಅಂಶ ಇದೆ, ಟೊಮೊಟೊ ನೀರಿನ ಅಂಶ ಇರೋದ್ರಿಂದ ನೀರು ಬಿಟ್ಕೊಂಡಿದೆ. ನೀವು ನೀರು ಹಾಕ್ದಿರಂಗೆ ಹಾಗೆ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಹುಣಸೆಹಣ್ಣು ತೋರಿಸ್ತಾ ಇದ್ದೀನಲ್ಲ, ಈ ಹುಣಸೆಹಣ್ಣು 1.5 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಹಸಿ ಹುಣಸೆಹಣ್ಣಿದು ತುಂಬ ಚೆನ್ನಾಗಿರುತ್ತೆ.
ಅದನ್ನು ಸೇರಿಸ್ಕೊಂಡು ಈಗ ಅದನ್ನು ಆರಕ್ಕೆ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಇಷ್ಟೇ, ಅರ್ಧನೇ ಬೇಯಿಸ್ಕೋಬೇಕು, ಪೂರ್ತಿ ಬೇಯ್ಸೋಕೆ ಹೋಗ್ಬಾರ್ದು, ನುಣ್ಣಗೆ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಟೊಮಾಟೋನು ಅರ್ಧ ಬರ್ಧ ಬೇಯಬೇಕು, ಹೀರೆಕಾಯಿ ಅರ್ಧ ಬರ್ಧ ಬೇಯಬೇಕು. ಈಗ ನೋಡಿ ಕರೆಕ್ಟಾಗಿ ಬೆಂದಿದೆ, ತಣ್ಣಗಾಗಿದೆ. ಈಗ ಅದಕ್ಕೆ ಮಿಕ್ಸಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೇನು ಬೇಕಾಗಿಲ್ಲ, ನೀರು ಗೀರು ಏನು ಬೇಕಾಗಿಲ್ಲ, ಯಾಕಂದರೆ ಅದರಲ್ಲೇ ನೀರಿನ ಅಂಶ ಇರೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಒಂಚೂರು ಕೊತ್ತಂಬರಿ ಸೊಪ್ಪು, ತೊಳೆದಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು 2-3 ಸಲ ಸುಮ್ಮನೆ ಗಿರ್ರು ಗಿರ್ರು ಅನಿಸ್ಬೇಕಷ್ಟೆ, ಜಾಸ್ತಿ ನುಣ್ಣಗೂ ನುಣ್ಣಗೂ ಮಾಡ್ಕೊಂಬಾರ್ದು, ಚೆನ್ನಾಗಿರಲ್ಲ, ತರಿತರಿಯಾಗಿರಬೇಕು. ಈಗ ಒಂದು ಒಗ್ಗರಣೆ ಬಟ್ಲು ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 10 ಎಲೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ಗಮಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೋತಾ ಇದ್ದೀನಿ. ನೀವು ಈ ರೀತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಒಗ್ಗರಣೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಒಗ್ಗರಣೆಗೆ ಎಲ್ಲನೂ ಚಟ್ನಿಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಒಗ್ಗರಣೆನ ಚಟ್ನಿಗೆ ಸೇರಿಸ್ಕೊಂಡು ಇದನ್ನೆಲ್ಲ ನೀಟಾಗಿ ತಿರುಗ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ನೀಟಾಗಿ ತಿರುಗ್ಕೋಬೇಕು. ಇದು ತಿರುಗಿದ ಮೇಲೆ ಆಯಿತು, ಚಟ್ನಿ ರೆಡಿ ಆಯಿತು. 2 ಅವರ್ ಮುಂಚೆ ನಾನು ಹಸಿಟ್ಟು ನೆನೆಸಿಟ್ಟಿದ್ನಲ್ಲ, ಅದನ್ನು ಇವಾಗ ತೆಗೆದು ನೋಡ್ತಾ ಇದ್ದೀನಿ, ನೆಂದಿದೆ. ಈಗ ನಾನು ಸ್ವಲ್ಪ ತವ ಇಟ್ಕೊಂಡು, ದೋಸೆ ತವ, ಅದಕ್ಕೆ ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಈರುಳ್ಳಿನ ಚೆಂದಾಗಿ ಅದಕ್ಕೆ ತಿಕ್ಕೋಬೇಕಾಗುತ್ತೆ ನಾವು. ಆವಾಗ ನಮ್ಮ ದೋಸೆ ಚೆನ್ನಾಗಿ ಬರೋದು. ನಾವು ಎಣ್ಣೆನೂ ಹಾಕಿಲ್ಲ ಅಂದ್ರೂ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೋಬೋದು. ನೋಡಿ ಎಷ್ಟು ತೆಳ್ಳಗೆ ಬರ್ತಾಯಿದೆ. ಈ ರೀತಿ ನೀವು ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ ಶುಗರ್ ಪೇಷಂಟ್ಗಳಿಗೆಲ್ಲ ತುಂಬ ಒಳ್ಳೆಯದಿದು. ಮಕ್ಳಿಗೂ ಅಷ್ಟೇ, ರಾಗಿ ರೊಟ್ಟಿ ತಿನ್ನಲ್ಲ, ಮುದ್ದೆ ತಿನ್ನಲ್ಲ ಅಂತ ಹಠ ಮಾಡ್ತಾಯಿರ್ತಾರೆ. ಅವ್ರಿಗೆ ಈ ರೀತಿ ನೀವು ದೋಸೆ, ಪ್ಲೈನ್ ದೋಸೆ ಮಾಡಿಕೊಡ್ರಿ. ಯಾಕಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಮಾಡಿದ್ರು ಅದಕ್ಕೂ ಬೇಡ ಅಂತಾರೆ. ಅದಕ್ಕೆ ಈ ರೀತಿ ನೀವು ಪ್ಲೈನ್ ದೋಸೆನೇ ಹಸಿಟ್ಟುಗಳೆಲ್ಲ ಮಿಕ್ಸ್ ಮಾಡಿ ಕಲಸಿ ಅವ್ರ ಬಾಕ್ಸ್ಗಾದರೂ ಕಳಿಸಿ, ಇಲ್ಲ ರಾತ್ರಿ ಊಟಕ್ಕಾದರೂ ನೀವು ಬೇಕಾದರೆ 2 ಅವರ್ ಮುಂಚೆ ಒಂದು 6-6 ಅವರ್ ನೆನೆಸಿಟ್ಬಿಟ್ರೆ ರಾತ್ರಿ ಊಟಕ್ಕೂ ಯಾವಾಗಲೂ ಅಡುಗೆ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ರೀತಿ ದೋಸೆನೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಾತ್ರಿ ಊಟಕ್ಕೂ, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ. ಆದರೆ ಬಿಸಿಗೆ ತುಂಬ ಚೆನ್ನಾಗಿರುತ್ತೆ, ಬಿಸಿಯಾಗಿದ್ದರೆ ತುಂಬ ರುಚಿಯಾಗಿರುತ್ತೆ. ಇತ್ತೀಚೆಗೆ ನಾನು ಸ್ವಲ್ಪ ವೀಡಿಯೋ ಮಾಡ್ತಾಯಿಲ್ಲ, ಯಾಕಂದ್ರೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ. ರಾಮಯ್ಯ ಹಾಸ್ಪಿಟ್ಲಿಗೆ ಓಡಾಡ್ತಾ ಇದ್ದೀನಿ, ಡೈಲಿ ಓಡಾಡ್ತಾ ಇದ್ದೀನಿ ಈ ಒಂದು ತಿಂಗಳಿಂದ. ಇನ್ನೂ ಏನು ಡಾಕ್ಟ್ರುಗಳು ಹೇಳ್ತಾ ಇಲ್ಲ, ಇದು ಟೆಸ್ಟು, ಆ ಟೆಸ್ಟು, ಈ ಟೆಸ್ಟು ಅಂತಾರೆ. ಈ ಥರ ನೀವು ಮನೇಲಿ ಮಾಡಿ ಫ್ರೆಂಡ್. Thank you friend.